ಆದಿ jagadguru Renukacharya ಅಂದರೆ ಈ ಇಡೀ ಭಾರತ ದೇಶಕ್ಕೆ, ಈ ಭಾರತ ದೇಶವಾದ ಸೃಷ್ಟಿಯ ಪ್ರಮುಖ. ಏನಂದರೆ ಈ ಸೃಷ್ಟಿಗೆ, ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಇವತ್ತು ಮಾನವನು ಹೇಗಿರಬೇಕು, ಮಾನವ ಧರ್ಮ ಹೇಗಿರಬೇಕು ಅನ್ನೋದನ್ನು ಇವತ್ತು ಸಿದ್ಧಾಂತ ಶಿಖಾಮಣಿಯ ಮೂಲಕ ನಮಗೆ ಮಾನವರಿಗೆ ಕಲಿಸಿಕೊಟ್ಟಂಥವ್ರೆ ಆದಿ jagadguru Renukacharya. ಇವತ್ತು ಕರ್ನಾಟಕ ಗಣ ಸರ್ಕಾರ ಇವತ್ತೇನು ಆದಿ jagadguru Renukacharya ಜಯಂತ್ಯೋತ್ಸವವನ್ನು ಇವತ್ತು ಭಾಳ ವಿಜೃಂಭಣೆಯಿಂದ ಇವತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದಾರೆ. ಇದು ಪ್ರತಿ ವರ್ಷ ಕಳೆದ 2-3 ವರ್ಷದಿಂದ ಇವತ್ತು ಪ್ರಾರಂಭ ಆದಂಥ ಈ ಜಯಂತಿ ಮುಖಾಂತರ ಈ ನಾಡಿಗೆ ಒಂದು ಸಂದೇಶವನ್ನು, ಯಾರು ಆದಿ ಜಗದ್ಗುರು ಇದ್ದರು, ಶಿವನನ್ನ ಹರನನ್ನ ಒಲಿಸಿಕೊಳ್ಳುವಂಥ ಕೆಲಸ ಇವತ್ತು ಯಾರು ಮಾಡಿದ್ರು ಈ ನಾಡಿಗೆ ಅನ್ನೋದನ್ನು ಇವತ್ತು ನಮ್ಮ ಯುವ ಪೀಳಿಗೆಗೆ, ನಮ್ಮ ನಾಡಿಗೆ ತಿಳಿಸುವಂಥ ಸಂದೇಶವನ್ನು ಕೊಡೋದಕ್ಕಾಗಿ ಇವತ್ತು ಆದಿ jagadguru Renukacharya ಜಯಂತ್ಯೋತ್ಸವವನ್ನು ಮಾಡೋದು. ನಾನು ಈ ಒಂದು ಜಯಂತ್ಯೋತ್ಸವದ ಮುಖಾಂತರ ನಾನು ಯುವ ಪೀಳಿಗೆಗೆ ವಿನಂತಿ ಮಾಡ್ಕೊತೇನೆ, ತಾವು ನಿಜವಾದ ಧರ್ಮವನ್ನು ಉಳಿಸುವಂಥವರಾಗಬೇಕು, ಧರ್ಮವನ್ನು ರಕ್ಷಿಸುವಂಥವರಾಗಬೇಕು. ಯಾಕಂದರೆ ಮಾನವ ಧರ್ಮ ಅನ್ನೋದು ಬಹಳ ದೊಡ್ಡದು. ಅದಕ್ಕೆ ನಮ್ಮ ಪಂಚಪೀಠಾಧೀಶ್ವರ ಹೇಳ್ತಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಸಂದೇಶವನ್ನು ಕೊಟ್ಟಂಥವ್ರೆ ಅದು ಆದಿ ಜಗದ್ಗುರುಗಳು. ಅದಕ್ಕೆ ಆ ಯುವ ಪೀಳಿಗೆ ಸಿದ್ಧಾಂತ ಶಿಖಾಮಣಿಯನ್ನು ತಾವೆಲ್ಲರೂ ಓದೋ ಮುಖಾಂತರ ಇವತ್ತು ಅವರ ತತ್ವ ಆದರ್ಶವನ್ನು ಇವತ್ತು ತಿಳಿದು ನಡೆಯುವಂಥವ್ರಾಗಬೇಕು. ಇವತ್ತು 12ನೇ ಶತಮಾನದ ವಿಶ್ವಗುರು ಅಣ್ಣ ಬಸವಣ್ಣನವರ ಆದಿಯಾಗಿ ಇವತ್ತು ಸಿದ್ಧಾಂತ ಶಿಖಾಮಣಿಯ ಮುಖಾಂತರ ಇವರ ವಚನವನ್ನು ಪ್ರಸ್ತಾಪ ಮಾಡಿ ಇವತ್ತು ಮಾನವ ಕುಲಕ್ಕೆ ಆ ಕಾಲಕ್ಕೆ ಆ ಒಂದು ಈ ಶತಮಾನಕ್ಕೆ ಇವತ್ತು ಸಂದೇಶವನ್ನು ಕೊಟ್ಟಂಥವ್ರು. ಈ ನಾಡಿನಲ್ಲಿ ನಮ್ಮ ಜಗದ್ಗುರುಗಳ ಆದಿಯಾಗಿ ಇವತ್ತು ಏನು ಶಿಕ್ಷಣ ಇರ್ಬೋದು, ದಾಸೋಹ ಇರ್ಬೋದು, ಇವತ್ತು ಎಲ್ಲವನ್ನ ಇವತ್ತು ಕೊಡುವಂಥದ್ದು, ದಾನವನ್ನು ಇರ್ಬೋದು, ಇವತ್ತು ನೀಡಿದಂಥವರು ನಮ್ಮ ವೀರಶೈವ ಧರ್ಮದ ಏನು ಒಂದು ಜಗದ್ಗುರುಗಳು ಆದಿಯಾಗಿ ಅದು ನಮ್ಮ ಆದಿ ಜಗದ್ಗುರುಗಳು ರೇಣುಕಾಚಾರ್ಯರ ಒಂದು ತತ್ವ ಸಿದ್ಧಾಂತವನ್ನು ಇವತ್ತು ಈ ನಾಡಿಗೆ ಸಂದೇಶವನ್ನು ಮುಟ್ಟಿಸೋಣ. ಈ ಒಂದು ಜಯಂತ್ಯೋತ್ಸವದ ಶುಭಾಶಯಗಳನ್ನು ನನ್ನ ನಾಡಿನ ಎಲ್ಲ ಜನತೆಗೆ ಕೋರ್ತಾ ಯುವ ಪೀಳಿಗೆ ಇದೇ ಸಂದೇಶವನ್ನು ಮುಂದುವರಿಸಿಕೊಂಡು ಈ ಅವರ ತತ್ವ ಸಿದ್ಧಾಂತವನ್ನು ಉಳಿಸಿ ಬೆಳೆಸುವಂಥ ಕೆಲಸ ಆಗಬೇಕು ಅನ್ನೋದನ್ನು ನಾನು ವಿನಂತಿ ಮಾಡ್ತೇನೆ.
ಇಡೀ ಜಗತ್ತಿಗೆ ಗೊತ್ತು ಜಗದ್ಗುರು ರೇಣುಕಾಚಾರ್ಯರು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮತ್ತು yugamanotsava. ಕಳೆದ ಬಾರಿ ಇದ್ದಂತ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾವು ಮನವಿ ಮಾಡಿದ್ವಿ. ಸೊ ಈ ಬಾರಿ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಹಕಾರ ಕೊಟ್ಟರು. ಜಯಂತಿ ಮಾಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಾಗ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಮಾನ್ಯ ಸಚಿವರುಗಳಾದಂಥ ಅರಣ್ಯ ಇಲಾಖೆ ಸಚಿವರಾದಂಥ ಈಶ್ವರ್ ಖಂಡ್ರೆಜಿ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು, ನಮ್ಮ ವೀರಶೈವ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರು ಕೂಡ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ SJRC ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಕ್ಕಳು, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಘಟಕದವರು, ಪರಿವಾರ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಂತ ಹೇಳಿದ್ರೆ ಒಂದು ಸಮುದ್ರ ಪರಿವಾರ ಇದ್ದಂಗೆ. ಎಲ್ಲರ ಸಹಕಾರದ ಮೇರೆಗೆ ಬಹಳ ಅದ್ಭುತವಾಗಿ ಇಡೀ ನಾಡಿನಾದ್ಯಂತ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ದಂಡಾಧಿಕಾರಿಗಳು ಅಂತ ಏನೇ ಹೇಳ್ತೀವಿ, ತಹಸೀಲ್ದಾರ್ ಆಫೀಸಲ್ಲಿ, ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಈ ಒಂದು ಜಯಂತಿ ನಡೀತಾ ಇದೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ನಿಮ್ಮಂತ ಮಾಧ್ಯಮ ಮತ್ತು ಪತ್ರಿಕೆ ಸ್ನೇಹಿತರ ಮುಖಾಂತರ ಇವತ್ತು ಇಡೀ ನಾಡಿಗೆ ಒಂದು ಒಳ್ಳೆ ಸಂದೇಶ ಹೋಗ್ಲಿ ಅಂತ ಹೇಳಿ ನಾನು ಇವತ್ತು ನನ್ನ ಎರಡು ಮಾತುಗಳನ್ನ ಮಾತಾಡಿ ಮುಗಿಸ್ತೀನಿ. ನನ್ನ ಹೆಸರು ಅಬ್ಬಿಗೆರೆ ಮನೋಹರ್ ಅಂತ ಹೇಳಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷರು, ಯುವ ಘಟಕ. ನಮಸ್ಕಾರ.